ತುಮಕೂರು ಜಿಲ್ಲೆಯ ಯಲ್ಲಾಪುರ ಮತ್ತು ಊರ್ಕೆರೆಯಿಂದ ಕಾಲೇಜುಗಳಿಗೆ ಓಡಾಡುವ ಆಟೋ ರಿಕ್ಷಾಗಳಿಗೆ ಆಟೋ ಸ್ಟ್ಯಾಂಡ್ ಇಲ್ಲದೆ ಇರೋ ಕಾರಣದಿಂದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ನೂತನ ರಿಕ್ಷಾ ಆಟೋ ಸ್ಟ್ಯಾಂಡ್ ಮಾಡಲು ಮನವಿ ನೀಡಲಾಯಿತು. ಆಟೋ ರಿಕ್ಷಾ ಸಂಘಟನೆಯ ಅಧ್ಯಕ್ಷರಾದ ಉಲ್ಲಾಸ್ ಅವರು ಸಂಘಟನೆಯ ವತಿಯಿಂದ ಜಿಲ್ಲಾಡಳಿತ ಡಿವೈಎಸ್ಪಿ ಆಫೀಸ್ ಅವರಿಗೆ ಈ ಮುಖಾಂತರ ನೂತನ ಆಟೋ ರಿಕ್ಷಾ ಸ್ಟ್ಯಾಂಡ್ ಮಾಡಲು ಮನವಿ ಮಾಡಿದರು. ಈ ಸಮಯದಲ್ಲಿ ಕರುನಾಡ ವಿಜಯ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಹನಿ ದೀಪಕ್, ನಗರ ಅಧ್ಯಕ್ಷರಾದ ಶ್ರೀ ರಾಕೇಶ್ ಎಸ್ಆರ್, ಆಟೋ ಘಟಕ ತುಮಕೂರು, ಶ್ರೀ ರುದ್ರೇಶ್ ಎಂಕೆ ಅಧ್ಯಕ್ಷರು, ಜಿಲ್ಲಾ ಪ್ರಚಾರ ಸಮಿತಿ ತುಮಕೂರು, ಕರುನಾಡ ವಿಜಯ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಪ್ರಚಾರ ಸಮಿತಿ ಯೋಗೇಶ್ ಅವರು ಭಾಗಿಯಾಗಿದ್ದರು. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ನೂತನ ಆಟೋ ರಿಕ್ಷಾ ಸ್ಟ್ಯಾಂಡ್ ಮಾಡುವಲ್ಲಿ ವಿಳಂಬ ತೋರಿ ಬೇಜವಾಬ್ದಾರಿತನ ತೋರಿಸಿದರೆ ಮುಂದಿನ ದಿನಗಳಲ್ಲಿ ಕರುನಾಡ ವಿಜಯ ಸೇನೆ ಹಾಗೂ ತುಮಕೂರು ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲೀಕರ ಸಂಘಟನೆ ವತಿಯಿಂದ ತೀವ್ರವಾಗಿ ಹೋರಾಟ ನಡೆಸಲಾಗುತ್ತೆ ಅಂತ ಎಚ್ಚರ ನೀಡಿದರು. ವರದಿ ಬಾಳಪ್ಪ ಭಜಂತ್ರಿ, ತುಮಕೂರು ಜಿಲ್ಲಾ ವರದಿಗಾರರು, JAI BHIM NEWS 24X7. ಇದು ಬಹುಜನರ ನ್ಯಾಯಕ್ಕಾಗಿ.
ಅಧಿಕಾರಿಗಳಲ್ಲಿ ನಾವು ಮನವಿ ಕೊಟ್ಟು ಒಂದು ತಿಂಗಳಾಗಿದೆ. ಇನ್ನೂ ಯಾವುದೇ ರೀತಿಯಾದ ಸ್ಪಂದನೆ ಇಲ್ಲ. ಇನ್ನ ಮುಂದಕ್ಕೆ ಇನ್ನೂ ನೋಡ್ತೀವಿ, ಇನ್ನೊಂದು ವಾರದ ಮಟ್ಟಿಗಾದ್ರೂ ನೋಡ್ತೀವಿ, 15 ಮಟ್ಟಿಗೆ ನೋಡ್ತೀವಿ. ಆಮೇಲೆ ತೀವ್ರತರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಒಂದು ನಿಗದಿತ ಸ್ಟ್ಯಾಂಡ್ ಅನ್ನು ನಮಗೆ ಇಲ್ಲಿ ಬಂದು ನೋಡಿ, ಜಾಗ ನೋಡಿ ಕೊಡ್ಲಿ. ಏನು ತೊಂದರೆ ಆಗಲ್ಲ ಅನ್ನಂಗಿದ್ರೆ ಕೊಡ್ಲಿ. ನಾವೇನು ತೊಂದರೆ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತಿಲ್ಲ. ಅದರಿಂದ ದಯವಿಟ್ಟು ಮೇಲಧಿಕಾರಿಗಳು ಯಾರೇ ಇರಲಿ, ಬಂದು ಒಂದ್ಸತಿ ಇಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ನಮಗೆ ಆಟೋ ನಿಲ್ದಾಣ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಇಲ್ಲ ಅಂದ್ರೆ ನಾವು ತೀವ್ರತರ ಹೋರಾಟ ನಡೆಸೇ ನಡೆಸ್ತೀವಿ.
ಪೊಲೀಸ್ನವರು ನಮ್ಮ ಆಟೋಗಳು ಚೆಕ್ ಮಾಡ್ತಕ್ಕಂಥ ಬರೀ ಲೋಕಲ್ ಆಟೋಗಳು ಇಟ್ಬಿಟ್ಟು ಫೈನ್ ಹಾಕ್ಬಿಟ್ಟು ಕಳಿಸ್ತಾರೆ. ಆಟೋನು ಪ್ರತಿಯೊಂದು ಆಟೋನು ಪರ್ಮಿಟ್ ಚೆಕ್ ಮಾಡಿಬಿಟ್ಟು, DL, insurance, FC check ಮಾಡಿಬಿಟ್ಟು ಕಳಿಸಿದ್ರೆ ಹೊರಗಡೆ ಆಟೋಗಳು ಒಂದು ಬರಲ್ಲ. ಆವಾಗ ನಮ್ಮ ತುಮಕೂರು ಲೋಕಲ್ ಆಟೋಗಳಿಗೆ ಜೀವನ ಮಾಡೋಕ್ಕೆ ಸರಿ ಹೋಗುತ್ತೆ.
ನಮ್ಮ ತುಮಕೂರು ನಗರದಲ್ಲಿ ಸುಮಾರು 175 ಆಟೋ ಸ್ಟ್ಯಾಂಡ್ಗಳಿದ್ದು ಮುಂಚೆ. ಈಗ ಸ್ಮಾರ್ಟ್ ಸಿಟಿ ನೆಪದಲ್ಲಿ 175 ಆಟೋಗಳು ಹೋಗಿ ಇವಾಗ ಬರೀ ಕೇವಲ 35 ಆಟೋ ಸ್ಟ್ಯಾಂಡ್ ಮಾತ್ರ ಕೊಟ್ಟಿದ್ದಾರೆ ನಮ್ಮ ಜಿಲ್ಲಾಡಳಿತ. ದಯವಿಟ್ಟು ನಮ್ಮ ಆಟೋ ಸ್ಟ್ಯಾಂಡ್ಗಳಿಗೆ ಇನ್ನೂ ಬೇಕಾದಷ್ಟು ಅವಶ್ಯಕತೆ ಇರೋಂಥ ಆಟೋ ಸ್ಟ್ಯಾಂಡ್ಗಳಿದೆ. ದಯವಿಟ್ಟು ನಮ್ಮ ನಗರಾಡಳಿತ ಏನಿದೆ ಅಷ್ಟು ಈ ಆಟೋ ಚಾಲಕರ ಜೀವನ ಮತ್ತು ಅವರ ಗತಿನ ಅರ್ಥ ಮಾಡಿಕೊಂಡು, ಏನು ನಮ್ಮ ಯಲ್ಲಾಪುರ ಆಟೋ ಸ್ಟ್ಯಾಂಡ್ ನಮ್ಮ ಹುಡುಗರಿದ್ದಾರೆ, ಅಷ್ಟು ಜನಕ್ಕೆ ಈ ಒಂದು ಆಟೋ ಸ್ಟ್ಯಾಂಡ್ ಮಾಡ್ಕೊಡ್ಬೇಕಂತ ಈ ವಿಡಿಯೋ ಮುಖಾಂತರ ಎಲ್ಲ ಆಟೋ ಚಾಲಕರು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬೆಳಿಗ್ಗೆ ಎದ್ದು ಈ ಪೊಲೀಸ್ನವರ ಕಾಟ, ನೆಕ್ಸ್ಟ್ ಇದು ಹಾಕಂತ ಫೈನು ಈಗಲೂ ಚೆಕ್ ಮಾಡಿ. ಒಬ್ಬೊಬ್ಬರು ಆಟೋದ ಮೇಲೆ 20ರಿಂದ 25 ಸಾವಿರ ದಂಡಗಳಿದ್ದಾವೆ. ಅದೆಲ್ಲ ತಪ್ಪಿಸ್ಬೇಕು ಅಂದ್ರೆ ನಿಮ್ಗೆ ಇಲ್ಲಿ ಕರೆಕ್ಟ್ ಆದ ಒಂದು ಆಟೋ ಸ್ಟ್ಯಾಂಡ್ ಇದು ನಮ್ಮ ಕಡೆಯಿಂದ ಬೇಡಿಕೆ ಬರುತ್ತೆ.
ಸ್ಟ್ಯಾಂಡ್ ಇರುತ್ತೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆಲ್ರೆಡಿ DYSP ಅವ್ರಿಗೆ ಮನವಿ ಕೊಟ್ಟಿರ್ತೀವಿ, ನಮಗೆ ಸರಿಯಾದ ಒಂದು ಆಟೋ ನಿಲ್ದಾಣನ ನಿಗದಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಟೆಂಪರರಿ ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ರು, ಅದನ್ನ ತೆಗ್ಸಾಕಿದ್ರು. ಆದ್ರಿಂದ ಇಲ್ಲಿ ಆಟೋ ಸ್ಟ್ಯಾಂಡ್ ಕೊಟ್ರೆ ಇಲ್ಲಿ ಆಟೋಗೆ ಪ್ರಯಾಣಿಕರನ್ನ ಹತ್ತಿಸ್ಕೊಳ್ಳೋದಕ್ಕೋಸ್ಕರ ಆಟೋಗಳು ಅಡ್ಡ ನಿಂತಿರ್ತವೆ. ನಿಲ್ದಾಣ ಕೊಟ್ಟಾಗ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ.
ಫೈನ್ ಹಾಕೋ ಟೈಮಲ್ಲಿ ಇನ್ಸೂರೆನ್ಸ್, DL, FC ಏನಾದ್ರು ಚೆಕ್ ಮಾಡ್ತಾರೆ ಅಥವಾ ಡೈರೆಕ್ಟ್ ಫೈನ್ ಹಾಕ್ಬಿಟ್ಟು?
ಅಂಜಣ್ಣ, ಒಂದ್ 2 ನಿಮಿಷ ಮಾಡ್ತೀನಿ. Anjanna, ಹಲೋ, ಒಂದ್ 2 ನಿಮಿಷ ಮಾಡ್ತೀನಿ.
ಮುಂದೆ ಟ್ರಾಫಿಕ್ ಆಗುತ್ತೆ.
ಅಣ್ಣ, 2 ನಿಮಿಷ ಮಾಡ್ತೀನಿ ಅಣ್ಣ, ಒಂಚೂರಿ ಆಗ್ತಾ ಇದ್ದೀನಿ.
ಇಲ್ಲ ಇಲ್ಲ, ಒಂದೇ ರೋಡ್.
ಕಾಲ್ ಮಾಡ್ತೀನಿ ವಾಪಸ್.
ಅದು ಬೆಳಗಿನ ಸಂಜೆವರೆಗೂ ನೋಡ್ಕೊಂಡು ನಿಂತಿರ್ತಾರೆ ಅವರು. ಬೆಳಗ್ಗೆ ಬಂದು 11 ಗಂಟೆ ಫೈನ್ ಹಾಕ್ತಾರೆ. ಅವ್ರ ಅಂಗಡಿ ದುಡ್ದಿದ್ದೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು.
ಬಟ್ ತಮ್ಮ ತುಮಕೂರ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಬರೀ ತುಮಕೂರು ಲೋಕಲ್ ಆಟೋ ಮಾತ್ರ ರನ್ ಆಗ್ತಿದಾವ? ಹೊರಗಡೆ ಪರ್ಮಿಟ್ ಇರೋ ಗಾಡಿ ಆಟೋಗಳು ಬಂದು ಇಲ್ಲಿ ಓಡಿಸ್ತಾ ಇದ್ದಾರೆ.
ಹೊರಗಡೆ ಆಟೋ ಬೇಜಾನ್ ಇದಾವೆ.
ಅವ ನಿಲ್ಲಿಸ್ಬೇಕಾ ಸರ್ ಅಥವಾ ನಿಲ್ಲಿಸ್ಬಾರ್ದು?
ಸುಮಾರು ಮಾತಾಡೋದ.
ಅದು ಟ್ರಾಫಿಕ್ ಪೊಲೀಸ್ನವರು ಕಾರ್ಯಾಚರಣೆ ಮಾಡುವಾಗ ಪರ್ಮಿಟ್, ಇನ್ಸೂರೆನ್ಸ್, FC check ಮಾಡಿದ್ರೆ ಆಟೋಗಳು ನಿಲ್ಲಿಸ್ಬೋದು.
ನಿಲ್ಲಿಸ್ಬೋದು. ಹೊರಗಡೆಯಿಂದ ಅವರು ಗಾರ್ಮೆಂಟ್ಸ್ ಬಿಡೋಕ್ ಬರ್ತಾರೆ, ಬಿಟ್ಕೊಳ್ತಾರೆ, ಹೊರಟೋಗ್ತಾರೆ. ಅವ್ರಿಗೆ ಏನು ಇದು ಮಾಡಲ್ಲ, ಕಾರ್ಯಾಚರಣೆ ಮಾಡಲ್ಲ, ಅವ್ರಿಗೆ ಕೇಳಲ್ಲ ಪೊಲೀಸರು. ಹೊರಗಡೆ ಅವ್ರಿಗೆ DL documents ಎಲ್ಲ ಚೆಕ್ ಮಾಡಬೇಕು. ಚೆಕ್ ಮಾಡಿ ಎಲ್ಲ ಇದು ಮಾಡಿ ಹೇಳ್ತಾರೆ.
ನಮ್ಮ ಪ್ರಕಾರ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ FC insurance ಇಲ್ಲದೆ ಇರೋ ಆಟೋಗಳು ಮಿನಿಮಮ್ 9,000 ಆಟೋಗಳು ತುಮಕೂರಲ್ಲಿ ರನ್ ಆಗ್ತಿದೆ. ಅವು ಆಟೋಗಳು ನಮ್ಮ ಟ್ರಾಫಿಕ್ ಪೊಲೀಸ್ ಹೆಡ್ ಆಫೀಸರ್ ಆದಂತ ಟ್ರಾಫಿಕ್ ಪೊಲೀಸ್ ಆಗ್ಲಿ, ಯಾರೇ ಆಗ್ಲಿ, ನಮ್ಮ ಟೌನ್ ಸ್ಟೇಷನ್ ಆಗ್ಲಿ, auto FC insurance DL check ಮಾಡ್ಬಿಟ್ಟು.
ಯಾವ ಬಸ್
ಎರಡು ಕಡೆ ಎರಡು ಮುಖದಿಂದ ಬರ್ತಾ ಇಲ್ವಾ?
2-3 ದಿನನೂ ಬರುತ್ತೆ. ಬಸ್ ಬರೋದಕ್ಕೆ ತೊಂದರೆ ಆಗ್ಬಿಟ್ಟಿದೆ. ಗಾಡಿಗಳು ತಗೋಬೇಕು. ಇವಾಗ ನಿಂತ್ಕೊಳ್ಳೋದ್ರಿಂದ ತುಂಬಾ ತೊಂದರೆ ಆಗುತ್ತೆ.
ಟ್ರಾಫಿಕ್ ನಾವು ಇಲ್ಲೇ ಬಂದು ನಿಂತ್ಕೋಬೇಕಾಗುತ್ತೆ.
ಹೌದು, ಈಗ ನಮ್ಗಲ್ಲಿ ಜಾಗ ಕೊಟ್ಟಿಲ್ಲ.
ಸರ್, ಇಲ್ಲಿ ಬಂದ್ಬಿಟ್ಟು ಟ್ರಾಫಿಕ್
ಸೈಡಿಗೆ.
ಇದೇ ಕಾರಣದಿಂದ ನಿಮಗೆ ಬೇಕಾಗಿರೋದು ಆಟೋ ಸ್ಟ್ಯಾಂಡ್.
ನೀನು ವಿಡಿಯೋ ಮಾಡ್ತಿದ್ಯಾ?
ಯಾವ
ವಿಡಿಯೋದಲ್ಲಿ.
ಯಾವುದೇ ಡ್ರೈವರ್ ಆಗ್ಲಿ ಅಷ್ಟೇನೆ. ಈಗ ನಿಲ್ದಾಣ ಕೊಟ್ರೆ ಯಾವ ಡ್ರೈವರ್ ಅಫೆನ್ಸ್ ಮಾಡಲ್ಲ. ಅದಕ್ಕೆ ನಿಲ್ದಾಣ ಕೊಡಿ, ಯಾರು ಅಫೆನ್ಸ್ ಮಾಡಲ್ಲ.
ಇದೇ ಕಾರಣಕ್ಕೆ ನೀವು ಆಟೋ ಸ್ಟ್ಯಾಂಡ್ ಕೇಳಿರೋದಲ್ವಾ?
ಹೌದು.
ಯಾವ ಕಾರಣಕ್ಕೆ?
ಇಲ್ಲಿ ಆಟೋ ಸ್ಟ್ಯಾಂಡ್ ಕೊಡ್ಲಿ ಅಂತ. ಇಲ್ಲಿ
ಈಗ ನಮ್ಗೆ ಒಂದು ಆಟೋ ಸ್ಟ್ಯಾಂಡ್ ಕೊಟ್ರೆ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ. ನಮ್ಗೆ ಆಟೋ ಸ್ಟ್ಯಾಂಡ್ ಇದ್ರೆ ನಮಗೂ ಬಾಡಿಗೆ ಹೊಡೆಯಕ್ಕೆ ಈಸಿ ಆಗುತ್ತೆ. ಸ್ಪೀಡ್.
ಬಿಡಲ್ಲ. ಇನ್ಸೂರೆನ್ಸ್ ಇಲ್ಲ, ಕೊಡ್ಬೇಕು, ಗಿರೋ ಅಂತಾರೆ. ಫೈನ್ ಹೋಗ್ಬೇಕು ಕೇಳ್ಕೊಂಬಂದು. ಈಗ ನಮಗೊಂದು ಆಟೋ ಸ್ಟ್ಯಾಂಡ್ ಕೊಡ್ಬೇಕು. ನಮ್ಮ ಬೈಕ್ ನಿಲ್ಸಿರೋಲ್ಲ, ನಂದಿ ಒಂದು ಸ್ಟ್ಯಾಂಡ್ ಐತೆ, ಪಾರ್ಕಿಂಗ್ ಐತೆ, ಅಲ್ಲೊಂದು ಆಟೋ ಐತೆ, ನಮಗೊಂದು ಆಟೋ ಸ್ಟ್ಯಾಂಡ್ ಕೊಡ್ಬೇಕು.
ಸರ್, ಒಟ್ಟಾರೆ ನಮ್ಗೆ ಏನಾದ್ರು ನಮ್ಗೆ ಆಟೋ ಸ್ಟ್ಯಾಂಡ್ ಬೇಕು. ಆಟೋ ಸ್ಟ್ಯಾಂಡ್ ಇಲ್ಲ ಅಂದ್ರೆ ನಮಗೆ ಪ್ರತಿಯೊಂದು ಯಲ್ಲಾಪುರ ರೂಟು, ಊರ್ಕೆರೆ ರೂಟು ಹೊಡೆಯೋದು ತೊಂದರೆ ಆಗ್ತದೆ, ತುಂಬಾ ತೊಂದರೆ ಇದೆ. ಒಟ್ಟಾರೆ ನಮ್ಗೆ ಏನ್ ಬೇಕಾಗಿದ್ದಪ್ಪ ಅಂದ್ರೆ ಟ್ರಾಫಿಕ್ ಅಫೆನ್ಸ್ ರೂಲ್ಸ್ ತಪ್ಪಬೇಕಾದ್ರೆ ಆಟೋ ಸ್ಟ್ಯಾಂಡ್ ಬೇಕು.
ಮಾರ್ಕೆಟ್ ಮಾರ್ಕೆಟ್ ಮಾರ್ಕೆಟ್.
ಟ್ರಾಫಿಕ್ ಅಫೆನ್ಸ್ ಇದೆ ಅಂತಾನೆ ನಾವು ಮಾಡ್ತಾ ಇದ್ದಾರೆ. ಈ ಟ್ರಾಫಿಕ್ ಅಫೆನ್ಸ್ ಆಗ್ಬಾರ್ದು. ಬನ್ನಿ, ಮುಂದೆ ಬನ್ನಿ. ಆಟೋದವರಿಂದ ಏನ್ ತೊಂದರೆ ಆಗುತ್ತೆ?